ಪ್ರಿಯ ಸ್ನೇಹಿತರೆ, ನಿಮಗೆಲ್ಲ ನನ್ನ ನಮಸ್ಕಾರಗಳು. ಮತ್ತೊಮ್ಮೆ ನಿಮಗೆ ಸ್ವಾಗತಿಸ್ತೀನಿ. ನಾನು Santosh Rathod, KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಹುಬ್ಬಳ್ಳಿ ಪ್ರಶಿಕ್ಷಣಾರ್ಥಿಯಾಗಿದ್ದು, ನನ್ನ ಎಲ್ಲ ನನ್ನ ಗುರುವೃಂದರಿಗೂ ಹಾಗೂ ನನ್ನ ಪ್ರಾಚಾರ್ಯರಿಗೂ ಹಾಗೂ ನನ್ನ ನೆಚ್ಚಿನ ಗುರುಗಳಾದ ಅನಿಲ್ ಗುಂಗೋಳ ಗುರುಗಳಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಬನ್ನಿ ಸ್ನೇಹಿತರೆ, ನಾವು ಹಿಂದಿನ ತರಗತಿಯಲ್ಲಿ ಕರ್ನಾಟಕದ ರಸ್ತೆ ಸಾರಿಗೆ ಬಗ್ಗೆ, ವಿಧಗಳ ಬಗ್ಗೆ ಅದರ ಅಧ್ಯಯನ ಮಾಡಿದ್ದೀವಿ. ಇಂದಿನ ತರಗತಿಯಲ್ಲಿ ನಾವು ಪ್ರಮುಖವಾಗಿ ಆ ರಸ್ತೆ ಕರ್ನಾಟಕದಲ್ಲಿ ಕಂಡುಬರುವ ಸಾರಿಗೆ ವ್ಯವಸ್ಥೆಯಲ್ಲಿ ಪ್ರಮುಖವಾದದ್ದು ಅದು ನಮ್ಮ ರೈಲು ಸಾರಿಗೆ. ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸತಿ ಬಂದು ಹೋಗುವ ಅಂತ ಹೇಳಿದ್ದೆ ನಾನು. ಅದೇ ಇನ್ನೂ ಯಾಕೆ ಬಂದಿಲ್ಲವ ಹುಬ್ಬಳ್ಳಿಯವ, ಹುಬ್ಬಳ್ಳಿಯವ ಬಂದಿದ್ದಾನೆ, ಆದ್ರೆ ತರಗತಿಯನ್ನು ಪ್ರಾರಂಭ ಮಾಡೋಣ ಅಂತ ಹೇಳ್ತೀನಿ. ಮೊದಲನೇದಾಗಿ ರೈಲು ಸಾರಿಗೆ. ರೈಲು ಸಾರಿಗೆ ಇದು ಕರ್ನಾಟಕದಲ್ಲಿ ಕಂಡುಬರುವ ಒಂದು ಪ್ರಮುಖ ಸಾರಿಗೆ ವ್ಯವಸ್ಥೆ ಆಗಿದೆ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಅಂದರೆ ಕರ್ನಾಟಕದಲ್ಲಿ ಕಂಡುಬರುವ ಇದಕ್ಕೆ ಇದು ಅತಿ ಪ್ರಮುಖವಾದ ಅಂತ ಕೊಟ್ಟಿದ್ದೀವಿ ಅಂತ ಹೇಳಿ ಇಲ್ಲಿ ನೋಡಬೇಕಾದ್ರೆ ಅದರ ಉಪಯೋಗ ನೋಡೋಣ. ರೈಲು ಸಾರಿಗೆ ಉಪಯೋಗ ಯಾಕೆ ಹೇಳ್ರಿ? ಇದು ಅತಿ ಕಡಿಮೆ ದರದಲ್ಲಿ ದೂರದ ಸ್ಥಳಗಳಿಗೆ ಪ್ರಯಾಣಿಕರು ಅಂದರೆ ವ್ಯಕ್ತಿಗಳು ಹಾಗೂ ಸರಕುಗಳು ಸಾಗಿಸಲು ಒಂದು ಸಾರಿಗೆ ವ್ಯವಸ್ಥೆ ಹೊಂದಿರುವುದು ಅದು ಯಾವುದಂದರೆ ಒಂದು ರೈಲು ಸಾರಿಗೆಯಾಗಿದೆ. ಇಲ್ಲಿ ಸುಖಕರ ಪ್ರಯಾಣವನ್ನು ಮಾಡಬಹುದು. ಈ ಅಂದರೆ ರೈಲು ಸಾರಿಗೆಯಲ್ಲಿ ಅರ್ಥ ಆಗತೈತಿ. ಸುಖಕರ ಜೀವನವನ್ನು ಅಂದರೆ ಸುಖಕರವಾದ ಒಂದು ಪ್ರಯಾಣವನ್ನು ಮಾಡಲು ಒಂದು ಸಾರಿಗೆ ವ್ಯವಸ್ಥೆಯನ್ನು ಹೊಂದಿದೆ. ಅದು ಯಾವುದು? ರೈಲು ಸಾರಿಗೆ. ಇದರ ಉಪಯೋಗ ಆಯಿತು. ಅದರ ಬೆಳವಣಿಗೆ ನೋಡೋಣ. ಯಾವಾಗ ಬೆಳ್ಕೊಂಡು ಬಂತು ಕರ್ನಾಟಕದಲ್ಲಿ, ಅದರ ಯಾವ್ಯಾವ ಅಂದರೆ ಯಾವ್ಯಾವ ಜಿಲ್ಲೆ ಅಥವಾ ಯಾವ ರಾಜ್ಯಗಳ ಮಧ್ಯೆ ಕರ್ನಾಟಕದ ಮಧ್ಯೆ ಸಂಪರ್ಕ ಹೊಂದಿತ್ತು ಅಂತ ನೋಡೋಣ. ಕರ್ನಾಟಕದಲ್ಲಿ 1864ರಲ್ಲಿ ಬೆಂಗಳೂರು ಟು ಮದ್ರಾಸು ನಗರಕ್ಕೆ ನಡುವೆ ರೈಲು ಸಂಚಾರ ಕಲ್ಪಿಸಲಾಯಿತು. ಎಷ್ಟರಲ್ಲಿ? 1864ರಲ್ಲಿ ಬೆಂಗಳೂರು ಟು ಮದ್ರಾಸು. ಅದರ ಮಧ್ಯೆ ಏನಾಗಿತ್ತು? ಮದ್ರಾಸ್ ಅಂದರೆ ಯಾವ್ದ್ರಿ? ಚೆನ್ನೈ, ಗೊತ್ತಾಯ್ತಲ್ಲ ಮದ್ರಾಸ್. ಅಲ್ಲಿ ಅವಾಗ ಏನಂತಿದ್ರು? 1864ರಲ್ಲಿ ಮದ್ರಾಸು ಅಂತ ಕರಿತಿತ್ರಿ. ಇದನ್ನು ಮದ್ರಾಸು ರೈಲ್ವೆ ಕಂಪನಿ ಏನಾಗಿತ್ತು? ನಿರ್ಮಿಸಲಾಯಿತು. ಅಂದ್ರೆ ಈ ರೈಲು ಸಂಚಾರ ಯಾವುದು? ಕರ್ನಾಟಕದಿಂದ ಮದ್ರಾಸಿಗೆ ಒಂದು ನಿರ್ಮಿಸಿದ ಒಂದು ಕಂಪನಿ ಯಾವುದ್ರಿ? ಮದ್ರಾಸು ರೈಲ್ವೆ ಕಂಪನಿ. ಅಂದರೆ ಇದು ತಮಿಳುನಾಡಿನಲ್ಲಿ ಕಂಡುಬರುವ ಒಂದು ರೈಲು ಸಾರಿಗೆ ವ್ಯವಸ್ಥೆಯಾಗಿದೆ. ಈ ಸಂದರ್ಭದಲ್ಲಿ 1956ರ ವೇಳೆಗೆ ಅಂದರೆ ಇದು ಯಾವ ದಿಕ್ಕಿನಲ್ಲಿ ಕಂಡುಬರುತ್ತಂದರೆ ಆ ವೇಳೆಗೆ ದಕ್ಷಿಣ ವಲಯಕ್ಕೆ ಸೀಮಿತವಾಗಿತ್ತು. ಅಂದರೆ ಇದು ಮದ್ರಾಸು ಮತ್ತು ಬೆಂಗಳೂರು ರೈಲ್ವೆ ಸಂಚಾರ ಕಂಡುಬಂದಲ್ಲಿ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ವಲಯಕ್ಕೆ ಸೀಮಿತವಾಗಿತ್ತು. ನಂತರ ಇದು ಅಭಿವೃದ್ಧಿ ಹೊಂದ್ಕೊಂಡು ಹೋಗುವ ಸಂದರ್ಭದಲ್ಲಿ ಈಗ ಉತ್ತರ ವಲಯಕ್ಕೆ ಹೋಗುವುದಾದರೆ ಅಲ್ಲಿ ನೈಋತ್ಯ ಭಾಗಕ್ಕೆ ನಾವು ಏನಾಗಿತ್ತು, ಅಸ್ತಿತ್ವ ಬಂದಿತ್ತು. ಆವಾಗ ರೈಲು ಸಂಚಾರ ಏನಾಯಿತು, ಬೆಳವಣಿಗೆ ಆಯಿತು. ಇದರಿಂದ ಇದರ ಮುಖ್ಯವಾಗಿ ಪ್ರಧಾನ ಕೇಂದ್ರ ಕಚೇರಿ ಎಲ್ಲಿ ಐತೆ ಅಂದರೆ ಹುಬ್ಬಳ್ಳಿಯಲ್ಲಿದೆ ಅಂತ ಹೇಳ್ತೀವಿ ವಿದ್ಯಾರ್ಥಿಗಳೇ. ಹೌದಾ? ಪ್ರಸ್ತುತ ಕರ್ನಾಟಕದಲ್ಲಿ ಎಷ್ಟು ಅಂತ ಹೇಳಿದ್ದೀವಿ ನಾವು, ಅದು 1956ರಲ್ಲಿ 2595 ಕಿಲೋಮೀಟರ್ ಹೊಂದಿದ್ದರೆ, ಪ್ರಸ್ತುತ ಕರ್ನಾಟಕದಲ್ಲಿ ರೈಲು ಸಂಚಾರ ಹೊಂದಿರುವುದು 3244 ಕಿಲೋಮೀಟ್ರ್. ಇದು ಏನಾಗೈತಿ, ರೈಲು ಸಂಚಾರವನ್ನು ಹೊಂದೈತೆ ಅಂತ ಹೇಳ್ಬೋದು ವಿದ್ಯಾರ್ಥಿಗಳೇ. ಇಷ್ಟು ನಾವೇನಾಯಿತು ಬೆಳವಣಿಗೆ ನೋಡಿದ್ದೀವಿ ವಿದ್ಯಾರ್ಥಿಗಳೇ. ಹಾಗಾದರೆ ಈಗ ಹಂಚಿಕೆ ನೋಡೋಣ. ಯಾವ ಯಾವ ಜಿಲ್ಲೆಯಲ್ಲಿ ಹಂಚಿಕೆ ಆಗಿದೆ ಅಂದರೆ ಸರಾಸರಿ 150ರಿಂದ 200 ಕಿಲೋಮೀಟರ್ ರೈಲು ಸಂಚಾರ ಹೊಂದಿರುವುದು ಯಾವ್ಯಾವ ಜಿಲ್ಲೆಗಳು ಅಂದರೆ ವಿದ್ಯಾರ್ಥಿಗಳೇ, ಬೆಂಗಳೂರು, ಬಳ್ಳಾರಿ, ಬೆಳಗಾವಿ, ಹಾಸನ, ಉತ್ತರ ಕನ್ನಡ, ಚಿತ್ರದುರ್ಗ, ಉಡುಪಿ, ರಾಮನಗರ, ದಕ್ಷಿಣ ಕನ್ನಡ. ಇವೇನಾಗಿದೆ ಪ್ರತಿ ಅಂದರೆ ಸರಾಸರಿ 150ರಿಂದ 200 ಕಿಲೋಮೀಟರ್ ಉದ್ದದ ರೈಲು ಸಂಚಾರ ಹೊಂದಿರುವ ಒಂದು ಜಿಲ್ಲೆಯಾಗಿದೆ. ಅಂದರೆ ಯಾವುದೇ ರೈಲು ಸಂಚಾರ ಹೊಂದಿಲಾರದ ಜಿಲ್ಲೆ ಅಂತ ಯಾವುದಕ್ಕಂತ ಯಾವ ಜಿಲ್ಲೆ ಅಂತ ಕರಿತೀವಿ ವಿದ್ಯಾರ್ಥಿಗಳು ನಾವು, ಅದು ಕೊಡಗು ಜಿಲ್ಲೆಯಾಗಿದೆ. ಅದು ಏನಂತ ಕರಿತೀವಿ ನಾವು, ಕರ್ನಾಟಕದ ಕಾಶ್ಮೀರ ಅಂತ ಕರಿತೀವಿ. ಯಾಕೆ ಹೇಳ್ರಿ, ಅಲ್ಲಿ ಸಿಕ್ಕಾಪಟ್ಟೆ ಮಳೆ ಇರುತ್ತೆ ರೀ. ಮಡಿಕೇರಿ ಅದೇ ರೀತಿಯಾಗಿ ಅತಿ ಹೆಚ್ಚು ಮಳೆ ಬೀಳುವುದರಿಂದ ಅಲ್ಲಿ ಗುಡ್ಡಗಾಡುಗಳು ಕುಸಿತಾವ್ರಿ. ಅದರಿಂದ ಅಲ್ಲಿ ಯಾವುದೇ ರೈಲು ಸಂಚಾರ ಮಾರ್ಗ ಹೊಂದಿಲ್ಲ. ಈಗ ಪ್ರಸ್ತುತ 75ನೇ ಅಮೃತ ಮಹೋತ್ಸವದ ಕಾರಣದಿಂದಾಗಿ ಕರ್ನಾಟಕದಲ್ಲಿ ಸಂಪೂರ್ಣ ಎಲ್ಲ ರೈಲು ನಿಲ್ದಾಣಗಳು ಏನಾಗ್ತಾವೆ, ಡೆವಲಪ್ಮೆಂಟ್ ಆಕೋತ ಬರಾಕತ್ತಾವು ಎಲ್ಲ. ಹೌದಾ? ಇದು ಏನಾಯಿತು, ಹಂಚಿಕೆ ಆಯಿತು ವಿದ್ಯಾರ್ಥಿಗಳೇ. ಈಗ ರೈಲು ಸಾರಿಗೆ ವ್ಯವಸ್ಥೆಯಲ್ಲಿ ನಾವು ಪ್ರಮುಖವಾಗಿ ವಿಧಗಳು ನೋಡೋದಾದರೆ ಅವು ಎರಡು ಅದಾವೆ ವಿದ್ಯಾರ್ಥಿಗಳೇ. ಒಂದನೇದು ಕೊಂಕಣ ರೈಲ್ವೆ, ಇನ್ನೊಂದು ಮೆಟ್ರೋ ರೈಲ್ವೆ ಅಂತ ಹೇಳ್ತೀವಿ ವಿದ್ಯಾರ್ಥಿಗಳೇ. ಇವು ಪ್ರಮುಖವಾಗಿ ನಾವು ರೈಲು ಸಾರಿಗೆ ವ್ಯವಸ್ಥೆಯಲ್ಲಿ ಕಂಡುಬರುವ ಎರಡು ವಿಧಗಳಂತ ನೋಡ್ತೀವಿ ವಿದ್ಯಾರ್ಥಿಗಳೇ. ಈ ಕೊಂಕಣ ರೈಲ್ವೆ ಯಾವ ಭಾಗಕ್ಕೆ ಕಂಡು ಬರುತ್ತಂದರೆ ಇದು ಪಶ್ಚಿಮ ಕರಾವಳಿಗೆ ಮಹತ್ವದ ಪೂರ್ಣವಾಗಿದೆ ಅಂತ ಹೇಳ್ತೀವಿ ವಿದ್ಯಾರ್ಥಿಗಳೇ. ಏನು, ಪಶ್ಚಿಮ ಕರಾವಳಿ ಪೂರ್ವ ಇದು ಅಂದರೆ ಮಹತ್ವಪೂರ್ಣದಾಗಿದೆ. ಅಂದರೆ ಇದು ಕರಾವಳಿ ಪ್ರದೇಶಕ್ಕೆ ಸೀಮಿತವಾಗಿರುವ ಒಂದು ರೈಲು ಸಂಚಾರವಾಗಿದೆ ವಿದ್ಯಾರ್ಥಿಗಳೇ. ಇದು ಯಾವ ಯಾವ ರಾಜ್ಯಗಳ ಮಧ್ಯೆ ಸಂಪರ್ಕಿಸುತ್ತಂದರೆ ಮುಂಬೈ ಟು ಮಂಗಳೂರು, ಅಂದರೆ ಮಂಗಳೂರು ಅಂದರೆ ನೈಋತ್ಯ ದಿಕ್ಕಿಗೆ ಏನಾಯಿತು, ಮುಂಬೈ ಆಯಿತು. ಇಲ್ಲಿ ದಕ್ಷಿಣ ವಲಯಕ್ಕೆ ಏನಾಯಿತು, ಇಲ್ಲಿ ಮಂಗಳೂರು ಬಂತಲ್ಲ, ಇದು ರೈಲು ಸಂಚಾರ ಹರಡ್ಕೊಂಡಿದೆ. ಇದು ಎಷ್ಟು ಕಿಲೋಮೀಟ್ರ್ ಐತಂದ್ರೆ 273 ಕಿಲೋಮೀಟರ್ ಉದ್ದದ ರೈಲು ಸಂಚಾರ ಹೊಂದಿರುವ ಒಂದು ರೈಲು ಸಾರಿಗೆಯಾಗಿದೆ. ಇದರ ಪ್ರಯಾಣ ಎಷ್ಟಾಗಿತ್ತಂದ್ರೆ ಅವಾಗ ಅಂದರೆ 273 ಕಿಲೋಮೀಟರ್ ಹೋಗಬೇಕಾದ್ರೆ ತೆಗೆದುಕೊಳ್ಳುವ ಸಮಯ ಅವಾಗ ಎಷ್ಟಿತ್ತಂದರೆ 41 ಗಂಟೆ ಇತ್ತು ವಿದ್ಯಾರ್ಥಿಗಳೇ. ಅದು ಈಗೇನಾಗೈತಿ, ಕಡಿಮೆ ಮಾಡ್ಕೊಂಬಂದಾರೆ. ಯಾಕೆ ಹೇಳ್ರಿ, ಅದು ಏನು ಎಲೆಕ್ಟ್ರಿಸಿಟಿ ಮತ್ತು ಸ್ಮಾರ್ಟ್ ರೈಲ್ವೆಗಳು, ಸ್ಮಾರ್ಟ್ ರೈಲ್ವೆಗಳು ಅವೆಲ್ಲ ಡೆವಲಪ್ಮೆಂಟ್ ಆಕೋತ ಬಂತಲ್ಲ, ಆದ ಕಾರಣ ಏನಾಗಿತ್ತು, ಬೆಳವಣಿಗೆ ಬೆಳವಣಿಗೆ ಆಕೋತ ಮಾಡ್ಕೋತ ಬಂದಮೇಲೆ ಅಲ್ಲಿ ಏನಾಗೈತಿ, 18 ಕಿಲೋಮೀಟ್ರಿಗೆ ಏನಾಗೈತಿ ರೈಲು ಸಂಚಾರ ಮಾಡುವ ಒಂದು ಇದಾಗಿದೆ ಅಂತ ಹೇಳ್ತೀವಿ ವಿದ್ಯಾರ್ಥಿಗಳೇ. ಇಲ್ಲಿ ಸೇತುವೆಗಳು ಕಂಡು ಬರ್ತವೆ ಹೆಚ್ಚಾಗಿ. ಅಲ್ಲಿ ಪ್ರಮುಖವಾಗಿ 13 ನೋಡ್ತೀವಿ. ಅದರಲ್ಲಿ ಇತರೆ ಅಂದರೆ ಸಣ್ಣ ಪುಟ್ಟ ನೋಡೋದಾದರೆ 310 ಸೇತುವೆಗಳು ನೋಡ್ತೀವಿ ವಿದ್ಯಾರ್ಥಿಗಳೇ. ಅಲ್ಲಿ ನಂತರ ಏನಾಗುತ್ತೆ ಅಂದರೆ ಅಲ್ಲಿ ಪ್ರಮುಖವಾಗಿ ಅತಿ ಉದ್ದದ ರೈಲ್ವೆ ಕೊಂಕಣ ರೈಲ್ವೆನಲ್ಲಿ ಕಂಡುಬರುವ ಸೇತುವೆ ಯಾವುದಂದರೆ ವಿದ್ಯಾರ್ಥಿಗಳೇ, 2.2 ಕಿಲೋಮೀಟರ್ ಉದ್ದದ ಅತ್ಯಂತ ಉದ್ದವಾದ ಒಂದು ರೈಲು ಸಂಚಾರದ ಸೇತುವೆಯನ್ನು ಹೊಂದಿರುವುದು. ಇದು ಯಾವ ನದಿಗೆ ಕಟ್ಟಲಾಗಿದೆ ವಿದ್ಯಾರ್ಥಿಗಳೇ? ಇದು ಶರಾವತಿ ನದಿಗೆ ಕಟ್ಟಲಾಗಿದೆ. ಶರಾವತಿ ನದಿಯಲ್ಲಿ ಕಂಡು ಬರುತ್ತೆ ರೀ, ಶಿವಮೊಗ್ಗ ಜಿಲ್ಲೆ, ಹೌದಾ? ನಂತರ ಆ ಕಾಳಿ ನದಿಗೆ ಕೂಡ ಸೇತುವೆ ಒಂದು ಕಟ್ಟಿದ್ದಾರೆ. ಅದು ಎಷ್ಟು ಕಿಲೋಮೀಟ್ರ್ ಅಂದರೆ 1.2 ಕಿಲೋಮೀಟರ್ ಅಂತ ಹೇಳ್ಬೋದು ವಿದ್ಯಾರ್ಥಿಗಳು. ಇಲ್ಲಿ ಹೆಚ್ಚಾಗಿ ಸುರಂಗ ಮಾರ್ಗಗಳು ಕಂಡುಬರ್ತದೆ. ಇತರೆ ಸುರಂಗ ಮಾರ್ಗಗಳು ಕಂಡುಬರ್ತದೆ ವಿದ್ಯಾರ್ಥಿಗಳೇ. ನಂತರ ಇದು ಏನು ಪ್ರಕೃತಿಯವಾದ ಒಂದು ಸುಂದರ ದೃಶ್ಯಾವಳಿ ಹೊಂದಿರುವ ಒಂದು ರೈಲು ಸಂಚಾರ ಯಾವುದಂದರೆ ಅದು ಕೊಂಕಣ ರೈಲ್ವೆ ಆಗಿದೆ ವಿದ್ಯಾರ್ಥಿಗಳೇ. ಇದು ಒಂದನೇದಾಯ್ತಂದರೆ, ಇದು ಎರಡನೇದು ನೋಡಬೇಕಾದ್ರೆ ಇದು ನಮ್ಮ ನಮ್ಮ ಮೆಟ್ರೋ. ಇದು ಎಷ್ಟರಲ್ಲಿ ಸ್ಥಾಪನೆ ಮಾಡಲಾಯಿತು ಅಂದರೆ ಅಕ್ಟೋಬರ್ 20, 2011ರಲ್ಲಿ ಈ ರೈಲು ಸಂಚಾರವನ್ನು ಪ್ರಾರಂಭ ಮಾಡಿದರು. ಇದು ಬೆಂಗಳೂರು ನಗರದಲ್ಲಿ ಕಂಡುಬರುವ ಒಂದು, ಕರ್ನಾಟಕದ ಬೆಂಗಳೂರು ರಾಜಧಾನಿಯಲ್ಲಿ ಕಂಡುಬರುವ ಒಂದು ರೈಲು ಸಂಚಾರವಾಗಿದೆ ವಿದ್ಯಾರ್ಥಿಗಳೇ. ಇಲ್ಲಿ ಯಾಕೆ ನಿರ್ಮಾಣ ಮಾಡಲಾಯಿತು ಅಂದರೆ ಅತಿ ಹೆಚ್ಚು ಟ್ರಾಫಿಕ್ ಸಮಸ್ಯೆ ಅತಿಯಾಗಿದ್ದರಿಂದ ಇಲ್ಲಿ ಏನು ಮಾಡಿದ್ರು, ಡೆವಲಪ್ಮೆಂಟ್ ಮಾಡ್ಕೋತ ಬಂದ್ರಲ್ಲ. ನಂತರ ಏನಾಯ್ತು, ಇದು ಯಾವ ಯಾವ ಪ್ರದೇಶದಿಂದ ಹೋಗುತ್ತೆ ಅಂದರೆ ಬೆಂಗಳೂರಿನಲ್ಲಿ ಇದು ಬೆಂಗಳೂರಿನ ಬೈಯಪ್ಪನಹಳ್ಳಿಯಿಂದ MG ರಸ್ತೆವರೆಗೆ ಇದು ಏನಾಗಿದೆ, ರೈಲು ಸಂಚಾರವನ್ನು ಮಾಡಿದ್ದಾರೆ ವಿದ್ಯಾರ್ಥಿಗಳೇ. ನಂತರ ಇದು ಇಲ್ಲಿ ಈ ರೈಲು ಸಂಚಾರದಲ್ಲಿ ಲಕ್ಷಾಂತರ ಜನ ಏನು ಮಾಡ್ತಾರೆ, ಪ್ರಯಾಣಿಸ್ತಾರೆ, ಅಂದರೆ ಜರ್ನಿ ಮಾಡ್ತಾರೆ. ಅಲ್ಲಿ ಜಾಬಿಗೆ ಹೋಗೋರು ಆಗಿರ್ಬೋದು, ಕೆಲಸ ಕಾರ್ಯಕ್ಕೆ ಹೋಗೋರು ಆಗಿರ್ಬೋದು. ಇಲ್ಲಿ ಆದಷ್ಟು ಬೇಗನೆ ಹೋಗ್ಬೇಕಂತೇಳಿ ಅಲ್ಲಿ ಏನು ಮಾಡಿದರು, ಸ್ಮಾರ್ಟ್ ಸಿಟಿಯಾಗಿ ಅಲ್ಲಿ ನಮ್ಮ ಮೆಟ್ರೋ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ ವಿದ್ಯಾರ್ಥಿಗಳೇ. ಇಷ್ಟು ನಾವು ರೈಲು ಸಾರಿಗೆ ವ್ಯವಸ್ಥೆ ಬಗ್ಗೆ ನಾವು ಸಂಪೂರ್ಣವಾಗಿ ಇಂದಿನ ತರಗತಿಯಲ್ಲಿ ಅಧ್ಯಯನ
ಇಂದಿನ ತರಗತಿಯಲ್ಲಿ ತಾವುಗಳು ಕೂಡ ರೈಲು ಸಾರಿಗೆ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೀರಿ. ಧನ್ಯವಾದಗಳು, ಧನ್ಯವಾದಗಳು.
मैं उसके।
रूप का शैदाई वो धूप छाँव सा हर जाई, वो शोख है रंग बदलता है, मैं रंग रूप का सौदाई।
मैं रंग रूप का सौदा।